ನಿಮಗೆ P C O S ಅಥವಾ P C O D ಇದ್ದಾಗ, ನಿಮ್ಮ ದೇಹದಲ್ಲಿ ತುಂಬ ವಿಷ ತುಂಬಿಕೊಂಡಿದ್ರೆ, ಅಂತಂದರೆ ಟಾಕ್ಸಿನ್ಸ್ ಇತ್ತು ಅಂತಂದರೆ, ನೀವು ಎಷ್ಟೇ ಡಯಟ್ ಮಾಡಿ, ಎಷ್ಟೇ ಎಕ್ಸಸೈಸ್ ಮಾಡಿ, ಯಾವುದೂ ಸಹ ನಿಮಗೆ ಎಫೆಕ್ಟಿವ್ ಅನಿಸಲ್ಲ. ಬೇಗ ತೂಕ ಕಡಿಮೆ ಆಗ್ತಾ ಇರಲ್ಲ ಅಥವಾ ಬೇಗ ನಿಮಗೆ ಪೀರಿಯಡ್ಸ್ ಆಗ್ತಾ ಇರೋದಿಲ್ಲ. ಸೊ ಅದಕ್ಕೆ ಏನು ಮಾಡಬೇಕು? ಅದಕ್ಕೆ ನೀವು ಆಯುರ್ವೇದದ ಪ್ರಕಾರ ಪ್ರತಿದಿನ ನೀವು ಡಿಟಾಕ್ಸ್ ಪ್ರಿಪ್ರೇಷನ್ಸನ್ನು ಯೂಸ್ ಮಾಡಬೇಕು. ಯಾವುದು ಇದು ಡಿಟಾಕ್ಸ್ ಪ್ರಿಪ್ರೇಷನ್ಸು? ಯಾವುದೂ ಇಲ್ಲ, ತುಂಬ ಸಿಂಪಲ್ಲಾಗಿ ನಿಮ್ಮ ಮನೆಯಲ್ಲೇ ಇರುವಂಥದ್ದು ಮೆಣಸು, ಜೀರಿಗೆ, ಜೇನುತುಪ್ಪ, ನಿಂಬೆಹಣ್ಣು, ಬಿಸಿನೀರು ಇವುಗಳನ್ನೇ ಉಪಯೋಗಿಸ್ಕೊಂಡು ನೀವು ಡೈಲಿ ಒಂದು ಡಿಟಾಕ್ಸನ್ನು ಮಾಡ್ಕೋಬೋದು. ಈ ಥರ ನೀವು ಡೈಲಿ ನಿಮ್ಮ ದೇಹದ ಪ್ರಕೃತಿಗೆ ಅನುಗುಣವಾಗಿ, ನಿಮ್ಮಲ್ಲಿರೋ P C O S ಟೈಪ್ಗೆ ಅನುಗುಣವಾಗಿ ನೀವು ಡಿಟಾಕ್ಸ್ ಮಾಡಿಕೊಂಡು ನೀವು ಆಮೇಲೆ ಡಯಟು ಮತ್ತು ಎಕ್ಸಸೈಸ್ ಮಾಡಿದಾಗ ನಿಮಗೆ ತುಂಬ ಒಳ್ಳೆಯ ಎಫೆಕ್ಟಿವ್ನೆಸ್ ಸಿಗುತ್ತೆ. ಇದೇ ಥರ ನಿಮಗೆ P C O S ಮತ್ತು P C O D reverse ಮಾಡ್ಕೊಳ್ಳೋ ವಿಧಾನಗಳನ್ನು ತಿಳ್ಕೊಂಡು ಈ ಥರ ಡಿಟಾಕ್ಸ್ ಮಾಡ್ಕೊಳ್ಳೋದು, ಬೇಗ ತೂಕ ಕಡಿಮೆ ಮಾಡ್ಕೊಳ್ಳೋದು, ತುಂಬ ಸುಲಭವಾಗಿ ಡಯಟನ್ನು ನೀವು ಚಾರ್ಟ್ ಮಾಡ್ಕೊಳ್ಳೋದು, ಇವೆಲ್ಲ ತಿಳ್ಕೊಬೇಕಂತ ಅನ್ನೋದಿದ್ದರೆ ನನ್ನ ತೊಂಬತ್ತು ನಿಮಿಷದ ವೆಬಿನಾರ್ಗೆ ಅಟೆಂಡ್ ಆಗಿ ನೀವು ನನ್ನ ಮೆಸೇಜಲ್ಲಿ ಡಿ ಎಮ್ ಮಾಡಿ ನನಗೆ ಎಸ್ ಅಂತ ಬರೀರಿ, ನಾನು ನಿಮಗೆ ಆ ರಿಜಿಸ್ಟ್ರೇಷನ್ ಲಿಂಕನ್ನು ನಾನು ಕಳಿಸ್ಕೊಡ್ತೀನಿ.